ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.
ಆತ್ಮೀಯರೇ, ನನ್ನ ಎದೆಯಾಳದ ಮನದಂಗಳದಿ ಮಾತುಗಳು. ಸ್ವಲ್ಪ ಭಾವುಕ ಸ್ಥಿತಿನಲ್ಲೇ ಮಾತಾಡ್ತೀನಿ. ನನ್ನ ಸ್ಪರ್ಧಾ ಪ್ರಪಂಚ ಪತ್ರಿಕೆನ ಆರಂಭ ಮಾಡಿದ್ದೆ ಒಂಥರ. ತಮಗೆ ತಿಳಿದಂಗೆ ನನ್ನವ್ವ ಬಹಳಷ್ಟು ಕಾಣಿಕೆಗಳನ್ನು ನನಗೆ ಕೊಟ್ಟಿದ್ದಾಳೆ. ಸುತ್ತೇಳು ಊರು ಕೇರಿ ತಾಯಂದಿರ ಎದೆಹಾಲನ್ನು ಕುಡಿಸಿದಾಳೆ. ಪ್ರತಿಯೊಬ್ಬರು ನನ್ನೂರು ನಾಗತಿಹಳ್ಳಿ ಸೇರಿದಂತೆ ಅವ್ವೇರಳ್ಳಿ, ಕೂಚಳ್ಳಿ, ಬೊಮ್ಮಿನಹಳ್ಳಿ, ಅಳಿಸಂದ್ರ, ಜೋಗಿಪುರ, ಬಂಗ್ಲೆ ಎಲ್ಲ ಊರುಗಳಲ್ಲೂ ನಾನು ಕೈ ತುತ್ತನ್ನು ತಿಂದಿದ್ದೇನೆ. ಅದನ್ನು ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ತೇನೆ. ಕಾಲಾಂತರದಲ್ಲಿ ಪಟ್ಟದ ರಾಣಿ ಥರ ಇದ್ದಿದ್ದ ಕೆಂಪಕ್ಕ ಸೋಗೆ ಮನೇಲಿದ್ರೂ ಹಂಚುದನ್ನೇ ಕಾಯಕ ಮಾಡಿಕೊಂಡು ಬದುಕನ್ನು ನನ್ನ ಪಾಲಿನಲ್ಲಿ ನನ್ನ ಅಜ್ಜಿ ನಂಜವ್ವ, ನಾನು ಅಮ್ಮ ಅಂತ ಕರಿತಿದ್ದೆ, ಅವ್ವ ಅಂತ ಕರಿತಿದ್ದೆ. ನನ್ನ ಹೆತ್ತ ತಾಯಿ ಕೆಂಪಕ್ಕ, ಕೆಂಪಕ್ಕ ಅವ್ವನ್ನ ಕೆಂಪಕ್ಕ ಅಂತ ಕರಿತಾ ಇದ್ದೆ. ಇವರು ನನ್ನ ಬದುಕಿನ ಸ್ಫೂರ್ತಿ ಸೆಲೆಗಳು. ಇದಕ್ಕೆ ನನ್ನ ಪಾಲಿನ ಜಗನ್ಮಾತೆ ನನ್ನಜ್ಜಿ ನಂಜಮ್ಮ ಆದರೆ ಅಕ್ಕಮಾದೇವಿ ನನ್ನವ್ವ ಕೆಂಪಕ್ಕ. ನನ್ನವ್ವನ್ನ ಪದದ ಕೆಂಪಕ್ಕ, ಗಾಳಿ ಕೆಂಪಕ್ಕ, ಇನ್ನಿತರನ್ನು ಅವಳ ಪದಗಳ ಜೊತೆಗೆ ನನ್ನವ್ವನ್ನ ಬೆಳೆಸಿಕೊಂಡು ನಾನು ಆ ಹೊಲದತ್ರ ಊರು ಕೇರಿನಲ್ಲಿ ಸುತ್ತಿ ಸುಳಿದಾಡ್ತಾ ಇರ್ಬೇಕಾದ್ರೆ ಭಾಳಷ್ಟು ಜನ ಕಲ್ಲೇಟನ್ನು ಹೊಡೆದಿದ್ದಾರೆ. ಆದರೆ ನವ್ವ ನನಗೆ ಕಲಿಸ್ಕೊಟ್ಟಿದ್ದು, ಇವತ್ತು ನಾನು ಆ ಕಲ್ಲೇಟುಗಳಿಗೆ ಹೂ ಮಳೆನ ಸುರಿಸ್ತಾ ಇದ್ದೀನಿ. ಇರಲಿ, ನಾನು ಕಾಲಾಂತರದಲ್ಲಿ ನನಗೆ ನನ್ನ ಅಜ್ಜಿಯ ಕೃಪೆಯಿಂದ, ದಯೆಯಿಂದ ನನಗೆ ನಾಲ್ಕಳಿನಲ್ಲಿ ಸ್ಯಾಮ್ಯುಯಲ್ ಅಂತ ಹೆಡ್ ಮಾಸ್ಟರ್ ಇದ್ದರು. ಪುಣ್ಯಾತ್ಮನ ಸ್ಮರಿಸ್ಕೊಳ್ತೇನೆ. ನನಗೆ ಜೀವನದಲ್ಲಿ ಹಠ, ಛಲ, ಸ್ವಾಭಿಮಾನ, ಸ್ವಂತಿಕೆ ಎಲ್ಲವನ್ನು ಒಂದು ಪುಟ್ಟ ಕೋಣೆಯಲ್ಲಿದ್ದು ನನಗೆ ಪಾಠ ಒಪ್ಪಿಸಿ ಎಲ್ಲ ಹೇಳ್ಕೊಡ್ತಾಯಿದ್ರು. ಅಲ್ಲಿದ್ದ ಗಂಗಾಧರ್ ಗೌಡ್ರು ಅವರು ಅಷ್ಟೇ ನನ್ನ ಚಡಿ ಏಟು ಕೊಟ್ಟು ನೀನು ಮುಂದೆ ಬರಬೇಕು, ಅವನ್ನ ಹಾಡ್ಕೊಳ್ತಾರೆ, ನೀನು ಬೆಳಿಬೇಕು ಅಂತ ನಮ್ಮ ಹಳಿಸಂದ್ರದ ಗಂಗಾಧರ್ ಗೌಡ್ರು ಭಾಳ ಒತ್ತಾಸೆ ಕೊಟ್ಟರು. ಅದಾದ ನನ್ನ ಅಜ್ಜಿ ಕಾರಣಕ್ಕೋಸ್ಕರಕ್ಕೆ ನನ್ನ ತಾಯಿ ತಮ್ಮ NL Gangadhar ಗೌಡ್ರು ಮೈಸೂರಲ್ಲಿ AOಗೆ ತರಬೇತಿ ಪಡೀತಾ ಇದ್ದಾಗ ನಾನು 7ನೇ ತರಗತಿಗೆ ನಾನು ಮೈಸೂರಿಗೆ ಹೋದೆ. ಮೈಸೂರಿಗೆ ಹೋದಾಗ ನನ್ನ ಮಾವನಿಗೆ ನಮ್ಮ ಅಕ್ಕನ ಮಗ ಚೆನ್ನಾಗಿ ಬೆಳಿಬೇಕು ಅಂತ. ಆದರೆ ನಾನು ಊರಲ್ಲಿದ್ದಾಗ ನನಗೆ ಸ್ವಲ್ಪ ಇಂಗ್ಲೀಷ್ ಸರಿಯಾಗಿ ಬರ್ತಿರಲಿಲ್ಲ, ಹಿಂದಿ ತನಗೆ ಗೊತ್ತಲ್ಲ. ಆಗ ನಮ್ಮ ಮಾವನಿಗೆ ಭಾಳ ಸಿಟ್ಟು ಅಂದರೆ ಸಿಟ್ಟು, ಸಿಡ್ಕೇಶ್ವರ. ಆದರೆ ಅವರು ಭಾಳ ಕಷ್ಟಪಟ್ಟು ಮೇಲೆ ಬಂದವರು. ಎತ್ತಿ ಹಳೆಯ ರಿಪೀಸ್ ಪಟ್ಟಿಗಳು ಮಳೆಗಳಿತ್ತು, ಪಟ ಪಟ ಅಂತ ಹೊಡೆದು ಬಿಡೋರು. ನನಗೆ ಯಾಕಾರ ಮೈಸೂರಿಗೆ ಬಂದು ಏನು ಕತೆನೋ, ಮೈಸೂರಲ್ಲಿ ಹಾರ್ಡ್ವೇರ್ ಸ್ಕೂಲಲ್ಲಿ ಓದ್ತಾ ಇದ್ದೆ 7ನೇ ಕ್ಲಾಸ್ಗೆ. ಆಗ ನಮ್ಮ ಮಾವನ ಮಗ ನಿಶ್ಚಲ್ನು, ಇನ್ನೂ ಭಾಳ ಪುಟ್ಟ ಎಳೆ ಕೂಸು, ಮನೇಶ್ ಮಾಮ ಅಳ್ಬೇಡ ಮನೇಶ್ ಮಾಮ, ಅಪ್ಪ ಒಳ್ಳೇದು ಕೊಡ್ತಾರೆ ಮಮ್ಮ ಅನ್ನೋದು. ಇವತ್ತು ಆ ಕೂಸು IAS ಅಧಿಕಾರಿಯಾಗಿ ಉತ್ತರ ಪ್ರದೇಶದಲ್ಲಿದೆ. ನನಗೆ ವಿದ್ಯಾದಾನ ಮಾಡಿದ್ದ, ಬದುಕಿ ತಿರುಕೊಟ್ಟ ನನ್ನ ತಾಯಿ ತಮ್ಮ ಸೋದರ ಮಾವ ಗಂಗಾಧರ ಗೌಡ್ರನ್ನ ನಾನು ಕೃತಜ್ಞತೆಯಿಂದ ನೆನೆಸ್ಕೊಳ್ತೇನೆ. ಅದಾದ ತಕ್ಷಣ ನನ್ನನ್ನು ಆ 7ನೇ ತರಗತಿ ಆದಮೇಲೆ ಸ್ಕೈಲಾಬು ಬೀಳ್ತಿತ್ತು ಅವಾಗ ಹಾಸನ. ಆಗ ಪಬ್ಲಿಕ್ ಪರೀಕ್ಷೆ ಹೋಗಿ ಜಿಲ್ಲಾ ಪರೀಕ್ಷೆ ಬಂತು. ಪುಣ್ಯಾತ್ಮ ಕುಮಾರ್ ಅಂತ ಕೇರಳದ ಒಂದು ಹುಡುಗ PUC ಓದ್ತಾ ಇತ್ತು. ನನಗೆ ಹೇಳ್ಕೊಟ್ಟು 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 ಮೈಸೂರು ಜಿಲ್ಲೆಗೆ ಪ್ರಥಮವಾಗಿ ನಾನು 7ನೇ ಕ್ಲಾಸ್ನ ತೇರ್ಗಡೆ ಹೊಂದೆ. ಅನಂತರ ಕನಕಪುರಕ್ಕೆ 8ನೇ ತರಗತಿಗೆ ಹೋದೆ. MES college, MES rural college. ಅಲ್ಲಿ ಪದ್ಮಾವತಮ್ಮ ನನ್ನ ಕನ್ನಡದಲ್ಲಿ ತಿದ್ದಿ ತಿದ್ದಿ ಹಿಡಿದ್ರು. ಪುನಃ ಮತ್ತೆ ಬೆಂಗಳೂರಿಗೆ ವಲಸೆ ಹೋದೆ. ನನ್ನ ಅಜ್ಜಿನ ಹಿಂಬಾಲಿಸ್ಕೊಂಡು ಹೋದೆ. ನನ್ನ ಬದುಕಿನ ಸರ್ವಸ್ವನು ನನ್ನ ಅಜ್ಜಿನೇ. ನಾನು ಮೊಮ್ಮಗ ಅಲ್ಲ, ಕೊನೆ ಮಗ. ಪಾಪ ನೋಡೋಕೋರೆ ನನ್ನ ಭಾವಣಿಕೆಯ ತಾಯ್ತನದ ಇನ್ನೊಂದು ಸ್ವರೂಪಿ ನನ್ನ ತಾಯಿ ತಮ್ಮ, ಕೊನೆ ತಮ್ಮ ಎನ್.ಎಲ್. ನಾಗರಾಜು. ಅವ್ರ ಪ್ರೀತಿನ ನಾನು ನನ್ನ ಅಜ್ಜಿ ಅವ್ರಿಗೆ ಕೊಡಬೇಕಾದ ಪ್ರೀತಿನ ನಾನು ಕಬಳಿಸ್ದೆ. ಇದು ಒಂದಾಯ್ತು. ಪುನಃ ಅಲ್ಲಿದ್ದಾಗ ಒಂದು ಬಹಳ ಇದು ನಡೆಯೋದು, ನಿಮ್ಗೆ ಯಾಕೋ ಅದು ತಮಾಷೆ ಅನ್ಸ್. ನಮ್ಮ ತಾಯಿ ತಮ್ಮ ನಾಗರಾಜ್ ಅವ್ರಿಗೆ ಕಂಟಿ ಅಂತ ಒಬ್ರು ಪ್ರಾಣ ಸ್ನೇಹಿತರಿದ್ರು. ಅದೊಂದು ಪುಟ್ಟ ಮನೆ. ಅಲ್ಲಿದ್ದಾಗ ಅವರು, ನಾನು ಆ ಮನೆಯಲ್ಲಿ ನಮ್ಮ ಅಜ್ಜಿ, ನಾನು ಅಲ್ಲೊಂದಿತ್ತು ನಾಗರಾಜ್ ಅವರು ಇವರೆಲ್ಲ. ಅವರು ಆ ಉಲ್ಲಾಸ್ ಥಿಯೇಟ್ರು, ಗೋಪಾಲ್ ಥಿಯೇಟ್ರ್ನಲ್ಲಿ ಆ ಪಿಕ್ಚರ್ ನೋಡ್ಕೊಂಬಂದು, ಅಮಿತಾಬ್ ಬಚ್ಚನ್ದು, ರಾಜ್ಕುಮಾರ್ದು, ನನ್ನ ಕಿವಿ ಎಲ್ಲ ಆ ಕಡೆಗೆ ಹೋಗೋದು, ಜ್ಞಾನ ಎಲ್ಲ ಆ ಕಡೆಗೆ ಹೋಗೋದು. ಅವ್ರು ಇದೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಏನಾರು ಮಾಡಿ ನಾಳೆಗೆ ಆ ಪಿಕ್ಚರ್ ನೋಡ್ಬಿಡ್ಬೇಕಲ್ಲ, ಹೆಂಗೆ ಕಾಸು ಹೆಂಗೆ ಹಂಚ್ಕೊಳ್ಳೋದು. ನಮ್ಮ ಮಾವ ಭಾನುವಾರ ಆದರೆ 1 kg ಮಾಂಸ ತಾಮ ಅಂತ ಕಳಿಸೋರು. ನಾನೇನು ಮಾಡಿವೆ ಅಂದರೆ 900 ಗ್ರಾಮ್ ಮಾಂಸ ತಾಳಿವೆ, 100 ಗ್ರಾಮ್ ತಾಳ್ತಿರ್ಲಿಲ್ಲ. ಆ ದೇವ್ರ ಹತ್ರ ಕೇಳಿವೆ, ಇವತ್ತು ನಾನು ಮಾಂಸ ತಿನ್ನಲ್ಲ, ನಾನು ಪಿಕ್ಚರ್ ನೋಡಬೇಕು, ಅದಕ್ಕೋಸ್ಕರಕ್ಕೆ 900 ಗ್ರಾಮ್ ಅಂತ ತಗೊಂಡೋಗಿ ಅವತ್ತು ಖಂಡಿತ ನನ್ನ ಮಾಂಸ ತಿಂದಿಲ್ಲ. ಇದು ಸತ್ಯ ಸತ್ಯ ಸತ್ಯ. ಅರೆ ಓಡೋಡಿ ಹೋಗಿ ಯಪ್ಪ ಪಾಪ ಎಲ್ಲೆಲ್ಲಿಂದ PT ಉಷಿಂದಲೂ ಓಡೋಗಿ ಪಿಕ್ಚರ್ಗಳು ನೋಡ್ತಾ ಇದ್ದೆ. ಕನ್ನಡ, ತಮಿಳು, ತೆಲುಗು ಎಲ್ಲನೂ ನೋಡ್ತಾ ಇದ್ದೆ. ಅಲ್ಲಿಂದ ಮತ್ತೆ ಹಾರೋಳಿಗೆ ನಮ್ಮ ಮಾವ ಕನಕಪುರಕ್ಕೆ ಹೋದಾಗ ನಾನು ಹಾರೋಳಿಗೆ ಹೋದೆ. ಅಲ್ಲಿ ನನಗೊಂದು ಭಾಳ ತಿರುವು ಸಿಕ್ತು. ಲಾ ನರಸಿಂಹಯ್ಯನವರು ಅಡೆ ಶುದ್ಧ, ನುಡಿ ಶುದ್ಧ, ಮನಶುದ್ಧವಾಗಿ. ಅಲ್ಲಿ ಬಾಪು ವಿದ್ಯಾರ್ಥಿ ನಿಲಯ ಅಂತ ಇತ್ತು, ಅಲ್ಲಿ ಸೇರಿಸಿದರು. ಬಹಳ ನಾನು ಬಯಲಲ್ಲಿ ಬದುಕನ್ನು ಕಂಡುಕೊಂಡೆ. ನನ್ನ ಒಬ್ಬ ಅತ್ಯುತ್ತಮ ಚರ್ಚಾಪಟುವನ್ನಾಗಿ ರೂಪಿಸಿದ್ದೆ ನನ್ನ ಪೂಜ್ಯ ಗುರುಗಳಾದ ಲಾ ನರಸಿಂಹಯ್ಯನವರು. ಬಹಳ ಆಗ ಈ ಚಿತ್ರದಲ್ಲಿ ಒಂದು ಹಾಡು ಬರುತ್ತೆ ನೋಡಿ, ಜಯತೆ ಜಯತೆ ಸತ್ಯಂ. ನಮ್ಮ ಹಾಸ್ಟೆಲ್ ಎದುರುಗಡೆನೆ ಸ್ವಲ್ಪ ದೂರದಲ್ಲಿ ಒಂದು ಟೆಂಟ್ ಇತ್ತು. ತಿಂಗಳಿಗೊಮ್ಮೆ ನಾವು ಚಲನಚಿತ್ರ ನೋಡ್ಬೋದಾಯ್ತು. ಸಾಲ ಹೋಗಿ ಮಾರ್ಗದರ್ಶಿ ಪಿಕ್ಚರನ್ನ ಅಲ್ಲಿ ನೋಡಿದ್ದು ಇನ್ನೂ ನನ್ನ ಕಣ್ಣು ಕಟ್ಟಿದೆ. ಈ ಹಾಡನ್ನ ಬರೆದರು ಕೂರಾ ಸೀತಾರಾಮ ಶಾಸ್ತ್ರಿ, ಮನ್ನಾಡಿ ಅವರು ಹಾಡಿದ್ದಾರೆ. ಯಾಕೋ ಮತ್ತೆ ಮತ್ತೆ ನೆನಪಾಯ್ತು. ಅಲ್ಲಿಂದ ನಾನು ಮತ್ತೆ PUCನಲ್ಲಿ ರೂರಲ್ ಕಾಲೇಜ್ಗೆ ಹೋದೆ. ಡಾಕ್ಟರ್ NS ರಾಮೇಗೌಡರು ಭಾಳ ಘನಸಾರ ವ್ಯಕ್ತಿತ್ವ, ಅಲ್ಲಿ ಪ್ರಾಂಶುಪಾಲರಾಗಿದ್ದರು. ನಾನು ಚರ್ಚಾ ಸ್ಪರ್ಧೆಗಳಿಗೆ ಬಹಳ ಒತ್ತಾಸೆ ಕೊಟ್ಟರು. ನಾನಾಗ ಅಲ್ಲಿಯೇ ಸರಿಸುಮಾರು ನಾನು 50ರಿಂದ 60 ಬಹುಮಾನಗಳನ್ನ ಗಿಟ್ಟಿಸಿದ್ದೆ. ಈ ಓಡಾಟ ಅಲ್ಲಿದ್ದಾಗಲೂ ಅಷ್ಟೇ ಅನಿಸ್ಕೊಳ್ತೀನಿ, ಇವತ್ತು ತಮಾಷೆ ಅನ್ನಿಸ್ಬೋದು. ಅವರು ಪ್ರತಿನಿತ್ಯ ಭಾನುವಾರ ಮಾಂಸ ತರಕ್ಕೆ ನನ್ನ ಕಳಿಸೋರು. ಮತ್ತು ಅವರೊಂದು ತರಕಾರಿ ಅಂಗಡಿಗೆ ಒಂದು ಗುತ್ತಿಗೆ ಮಾಡ್ಕೊಂಡಿದ್ರು. ನಾನು ಅಲ್ಲೂ ಅಷ್ಟೇ ಅವನ ಜೊತೆ ಒಂದು ಒಳ ಒಪ್ಪಂದ ಮಾಡಿ 1 kg ತರಕಾರಿ ಬದಲಾಗಿ 900 ಗ್ರಾಮ್ ತರ್ತಿದ್ದೆ. ಅವತ್ತು ನಾನು ತರಕಾರಿ ತಿಂತಿರ್ಲಿಲ್ಲ. ಅವು ಆ ಉಳಿಸ್ಕೊಂಡ ಕಾಸಲ್ಲಿ ಅರ್ಕಾವತಿ ಥಿಯೇಟ್ರಿಗೆ, ವಾಣಿ ಥಿಯೇಟ್ರಿಗೆ, ಅಲ್ಲೊಂದು ರಾಘವೇಂದ್ರ ಅಂತ ಒಂದು ಟೆಂಟ್ ಇತ್ತು, ಅಲ್ಲಿಗೆ ಓಡೋಡೋಗಿವೆ. ಪಿಕ್ಚರ್ ಅಂದ್ರೆ ನನಗೆ ಭಾಳ ಹುಚ್ಚು. ಯಾಕೆಂದರೆ ನನ್ನ ನೋವು, ತಬ್ಲಿತನ, ಸಂಕಟ, ಯಾತನೆ ಇವೆಲ್ಲನೂ ಕಳ್ಕೊಳಕ್ಕೆ ಹೋಗ್ತಿತ್ತು ಒಂದು ಮಾರ್ಗ ನನಗೆ ಬಾಲಮಿತ್ರ, ಚಂದಮಾಮ, ವಿಕ್ರಮಾದಿತ್ಯನ ಬೇತಾಳ ಕಥೆಗಳು, ಪತ್ತೆದಾರಿ ಕಾದಂಬರಿಗಳು, ನರಸಿಂಹಯ್ಯ, ಅನಂತರಂ, ಬಿಡಿ ಆ ಥರದ್ದು ತುಂಬ. ನನಗೆ ನೋಡೋಕೆ ಹೋದಾಗ ಚಂದಮಾಮ ಮತ್ತು ಬಾಲಮಿತ್ರ ನನ್ನ ತುಂಬ ಕಾಡ್ತವೆ. ಯಾವುದ್ರಲ್ಲೂ ವಿಕ್ರಮಾದಿತ್ಯನ ಬೇತಾಳ ಕಥೆಗಳು. ಅಲ್ಲೂ ಅಷ್ಟೇ, ನಮ್ಮ ಮಾವ ಭಾನುವಾರ ಬಂದಾಗ ಆ 900 ಮಾಂಸ ಹಾಕಿಸ್ಕೊಳ್ಳಿವೆ, ಇನ್ನು 100 ಗ್ರಾಮ್ ತಗೊಳ್ತಿರ್ಲಿಲ್ಲ. ಅವತ್ತೊಂದು ಪ್ರತಿಜ್ಞೆ ತಗೊಳ್ಳಿವೆ, ಇವತ್ತು ನಾನು ಮಾಂಸ ತಿನ್ನಲ್ಲ, ಬರೀ ಸಾರಲ್ಲಿ ಮಾತ್ರ ಮುದ್ದೆ ಅನ್ನ ಊಟ ಮಾಡ್ತೀನಿ ಅಂತ. ಆ ದುಡ್ಡಲ್ಲೇ ಉಡಗೆ ಚಿತ್ರ ನೋಡ್ತಿದ್ದೆ. ಯಾಕೋ ನೆನಪಾಯ್ತು. ಆದರೆ ನಾನು ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಅವತ್ತು ತಿಂದಿಲ್ಲ, ಇದು ಮಾತ್ರ ಸತ್ಯ. ಅದು ನನಗೆ ಗೊತ್ತಿರೋ ಸತ್ಯ. ಇವತ್ತು ಯಾಕೋ ಬಿಚ್ಚಿಟ್ಕೊಂಡೆ. ತುಂಬ ಇದಕ್ಕಿದಾಯ್ತು. ನಾನು ಬೆಂಗಳೂರಿಗೆ ಬಂದೆ. PUC ಫಲಿತಾಂಶದಲ್ಲಿ ನಾನು ಕನ್ನಡದಲ್ಲಿ ಮೊಟ್ಟ ಮೊದಲನಾಗಿದ್ದೆ. SLCನಲ್ಲೂ ಕನ್ನಡದಲ್ಲಿ ಮೊಟ್ಟ ಮೊದಲಿಗಿದ್ದೆ. ಒಂದು ಸಬ್ಜೆಕ್ಟು ಫೇಲ್ ಆಗ್ಬಿಟ್ಟೆ, ಭಯ. ಇನ್ನು ನಮ್ಮ ಮಾವ ಕನಕಪುರ ಇರಲಿ ಬೆಂಗಳೂರನ್ನೇ ಸುತ್ತಾಡ್ಸ್ಕೊಂಡು ಅಟ್ಟಾಡ್ಸ್ಕೊಂಡು ಹೊಡಿತಾರೆ, ನಾನು ಭಯ ಶುರುವಾಯಿತು. ಏನು ಮಾಡಲಿ, ಎತ್ತು ಮಾಡಲಿ ಅಂತ ಗೊತ್ತಾಗ್ದಲೇ ಆ ಪ್ರಶಸ್ತಿ ಪತ್ರಗಳು ಇವನ್ನೆಲ್ಲ ಇಟ್ಕೊಂಡು ಕಾಣ್ದಂಗೆ ಅಲ್ಲಿಂದ ಕನಕಪುರ ಬಿಟ್ಟು ಮೆಜೆಸ್ಟಿಕಲ್ ಮಲಿಕಂಡೆ. ಪೊಲೀಸ್ನವರಿಂದ ಏಟು ತಿಂದೆ, ರಸ್ತೆ ಓಡಾಡೋಕ್ಕೆಲ್ಲ ಅಡ್ಡ ಆಗುತ್ತೆ ಅಂತ ನನ್ನ ಬ್ಯಾಗ್ ಚೆಕ್ ಮಾಡೋರು. ಪ್ರಶಸ್ತಿ ನೀನು ಇಲ್ಲಿರ್ಬೇಡ ಕಣಪ್ಪ, ಬೇರೆ ಕಡೆ ಜಾಗ ನೋಡು ಅನ್ನೋರು. ಅಲ್ಲಿಂದ ರೈಲ್ವೆ ಸ್ಟೇಷನು ಒಳ್ಳೆ ಜಾಗ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಮಲಿಕೊಳಕ್ಕೆ ನೋಡಿದೆ. ಅಲ್ಲಿ ಜನ ಓಡಾಡೋಕ್ಕೆ ತೊಂದರೆ ಆಗ್ತದೆ ಅಂತ ಅಲ್ಲೂ ಒದೆ ತಿಂದೆ. ಈಗಲೂ ಇಲ್ಲೆಲ್ಲ ಭಾಳಷ್ಟು ಏಟುಗಳಿವೆ, ತುಂಬ ಏಟುಗಳು. ಯಾಕೆ ಹೊಡಿತಾ ಇದ್ರು ಏನು, ನನಗೆ ಮಲಿಕೊಳಕ್ಕೆ ಒಂದು ತಂಗುದಾಣ ಬೇಕಾಗಿತ್ತು. ಏನು ಮಾಡೋದು ಎತ್ತು ಮಾಡೋದು ಅಂದಾಗ ನಾನು ಎಷ್ಟೋ ಇದಕ್ಕೆ ಅಂತಂದರೆ ಅಲ್ಲಿ ಏನು ಮಾಡಲಿ ಎತ್ತು ಮಾಡಲಿ ಅಂದಾಗ ಆ ಕೆಂಗೇರಿನಲ್ಲಿ ಒಂದು ಗೋಣಿ ತಾಟ ಹಾಕೊಂಡೆ. ಗೋಣಿ ತಾಟ ಹಾಕೊಂಡು ಒಂದು ಬ್ರಿಡ್ಜ್ ಇತ್ತು ಕೆಂಗೇರಿ ಹತ್ರ. ಅದರೊಳಗಡೆ ರಾಜ್ಕುಮಾರ್ನ ಹಾಡನ್ನ ಸೊಳ್ಳೆ ಕಾಟಗಳನ್ನ ತಪ್ಪಿಸ್ಕೊಳ್ಳೋಕ್ಕೆ ಆಡ್ತಾ ಮೇಲ್ಗಡೆ ಬಸ್ಗಳು, ಲಾರಿಗಳು, ವಾಹನಗಳು ಓಡಾಡ್ತಾ ಇದ್ರೆ ನನಗೊಂಥರ ಭದ್ರತೆ ಸಿಗ್ತದೆ ಅಂತ ಈ ದೆವ್ವ ಗಿವ್ವ ಅಂತ ಕೇಳಿರ್ತೀವಲ್ಲ, ಅದನ್ನು ಮುಕ್ತಿ ಹೊಂದೋದಕ್ಕೆ ಈ ಶಬ್ದ ನನಗೆ ಒಂಥರ ಸಲೀಸು ಅನ್ನಿಸ್ತದೆ. ಅಲ್ಲಿತ್ಕೊಂಡೇನೆ ನಾನು ಹಣ್ಣು ಮಾರ್ತಿದ್ದೆ, ಸೀಬೆಹಣ್ಣು ಮಾರ್ತಿದ್ದೆ, ತರಕಾರಿ ಮಾರ್ತಿದ್ದೆ. ಆ ವ್ಯಾಪಾರ ವಿಸ್ತಾರ ಮಾಡಬೇಕು ಅಂತ ದೊಡ್ಡ ಮರಕ್ಕೆ ಹೋಗ್ತಿದ್ದೆ, ಅಲ್ಲೂ ಮಾಡಿ ಇದು ಸಾಲದು ಅಂತ ತರಕಾರಿ ಬಿಸ್ನೆಸ್ ಮಾಡಬೇಕು ಅಂತ ಆಗ BTS ಬಸ್ಸಲ್ಲಿ ಅಲ್ಲಿಂದ ನಾನು ರಾಂಚೆಪಾಳ್ಯದಿಂದಲೂ ಬರೋದು, ಇದರಿಂದಲೂ ಬರೋದು, ಅಲ್ಲಿಂದ ತಗೊಂಡು ಮಾರ್ಕೆಟ್ಗೆ ಹೋಗಿ ಅಲ್ಲೊಬ್ಬನ ಸೆಕ್ಯೂರಿಟಿ ಗಾರ್ಡಾಗಿ ಇಟ್ಕೊಂಡು ಅಲ್ಲಿಂದ ಬೊಂಬು ಬಜಾರ್ ಹತ್ರಕ್ಕೆ ತಲೆ ಮೇಲೆ ಮಂಕರಿಗಟ್ಟಲೆ ಹೊತ್ಕೊಂಡು ಹೋಗಿ ಅವು ನಾಲ್ಕು ಕುಳ್ಳ ದಲ್ಲಾಳಿಗಳು ಕೂಗಲ್ಲಿ ಮಾರಾಟ ಮಾಡಿ ನಾಲ್ಕು ಕಾಸು ಕಿಟ್ಟಿಸ್ಕೊಳ್ತಾನೆ. ಅಲ್ಲಿಂದ ಪುನಃ ಸೆಕ್ಯೂರಿಟಿ ಗಾರ್ಡ್ನೇ ಒಂಥರ ಆ ಮನುಷ್ಯನೇ ಗಾಢ ರೂಪ ಅನ್ನಿಸ್ತಿದ್ದೆ. ಜ್ಞಾನ ಭಾರತಿನಲ್ಲಿ ನ್ಯೂಸ್ ಹಾಕ್ತಿದ್ದೆ. ಅಲ್ಲಿ ಪತ್ರಿಕೆಗಳನ್ನೆಲ್ಲ ಹಾಕ್ತಾ ಇರ್ಬೇಕಾರೆ ಯಾವ ಥರ ನಾನು ಈ ಪತ್ರಿಕೆಯ ಸಂಪಾದಕ ಆಗಬೇಕು ಈ ಥರ ಅಂತ ಅಂದ್ಕೊಳ್ತಿದ್ದೆ. ಅದಾದಮೇಲೆ ಅದ್ರ ಜೊತೆಗೆ ನಾನು ನಿದ್ದೆನೇ ಮಾಡ್ತಿರ್ಲಿಲ್ಲ. 3-4 ಗಂಟೆ ಅಷ್ಟೇ ನಾನು ದುಡಿಬೇಕು, ಬದುಕನ್ನು ಕಟ್ಕೋಬೇಕು. ಇದ್ರ ಮಧ್ಯಲ್ಲೇ ಪುನಃ PUC ಕಟ್ಟಿದ್ದೆ. ಕಟ್ಟಿದ್ದಾಗ ನಿನ್ನ ಫಲಿತಾಂಶ ಕಾಯ್ತಾ ಇದ್ದೆ. ಅಲ್ಲಿ ಕೆಂಚನಹಳ್ಳಿ ಅಂತ ಈಗ ರಾಜರಾಜೇಶ್ವರಿ ನಗರ ಆಗಿದೆ, ಬೃಹತ್ತಾಗಿ ಬೆಳೆದಿದೆ. ಅಲ್ಲಿ ಕೈಲಾಸಾಶ್ರಮ ಇತ್ತು. ಅಂತ ಶಿವಪುರ ಸ್ವಾಮೀಜಿಗಳು, ತಿರುಚಿ ಸ್ವಾಮಿಗಳು, ಅದೇನೋ ಅವ್ರ ಪಾದ ಯಾರಿಗೂ ಕೊಡ್ತಿಲ್ಲ, ನನಗೆ ಕೊಟ್ಟಿದ್ದಾರೆ. ಆಗ ಅಮಿತಾಬ್ ಬಚ್ಚನ್ದು ಕೂಲಿನಲ್ಲಿ ಲೇಟ್ ಆಗಿದ್ದಾಗ ಅಲ್ಲಿ ಕರ್ಕೊಂಬಂದಿದ್ರು ಶಿವಪುರ ಸ್ವಾಮಿಗಳು. ನನಗೆ ಅಲ್ಲಿಗೆ ನಾನು ಹುಲ್ ಸಪ್ಲೈ ಮಾಡ್ತಿದ್ದೆ ಗೋಶಾಲೆಗೆ. ಅವ್ರು ಒಂದಿನ ಇದೆಲ್ಲ ಕೇಳ್ಕೊಂಡು ನೀನು ಯಾರು ಎತ್ತ ಇದಕ್ಕೆ ಅಂದಾಗ ನಾನು ಪ್ರಶಸ್ತಿ ಇದ್ದಂಗೆ ನೋಡಿದಾಗ ಪುಣ್ಯಾತ್ಮ ತಿರುಚಿ ಸ್ವಾಮಿಗಳು ನನಗೆ ಅನುಗ್ರಹ ಕೊಟ್ಟರು. ಅನುಗ್ರಹ ಕೊಟ್ಟಾದ್ಮೇಲೆ ನಾನು ನಂತರ ದಿನಗಳಲ್ಲಿ ಹೆಂಗಾಯ್ತು ಅಂತಂದರೆ, ಶಿವಪುರ ಸ್ವಾಮಿಗಳು ಅವರು ನಾನು ತುಂಬ ಕೃತಜ್ಞತೆಯಿಂದ ನೆನೆಸ್ಕೊಳ್ಬೇಕು. ತುಂಬ ಜನ ತಿರುಚಿ ಸ್ವಾಮಿಗಳು ಬರ್ತಿದ್ದಾಗ ಅವ್ರ ಬಳಿ ನನ್ನ ಕಷ್ಟ ಸುಖ ಎಲ್ಲ ಕೇಳಿಕೊಂಡು ಆ ಕಾಲಕ್ಕೆ ನನಗೆ ವಿದ್ಯಾರ್ಥಿ ವೇತನದ ಶಿವಾಜಿನಗರದಲ್ಲಿ ವಿದ್ಯಾರ್ಥಿ ವೇತನನ ಕೊಟ್ಟು ಎಲ್ಲವನ್ನು ಕೊಟ್ಟು ಕರುಣಿಸಿ ನನಗೆ ಒಕ್ಕಲಿಗ ಸಂಘದ ಅಧ್ಯಕ್ಷರಾಯಿದ್ರು ಡಾಕ್ಟರ್ ಎಸ್ ರಾಮೇಗೌಡರು ಅಂತ. ಅವ್ರಿಗೆ ಹೇಳಿ ನನ್ನ ವಿದ್ಯಾರ್ಥಿ ಪ್ರೊಫೆಸರ್ HN Ramakrishna ಅವರು ವಿ ಪುರಂ ಕಾಲೇಜು ವಿಜ್ಞಾನ ಕಾಲೇಜ್ಗೆ ಪ್ರಾಂಶುಪಾಲರಾಗಿದ್ದರು. ಅವ್ರದ್ದು ಇದು ಕೇಳಿಕೊಂಡು ನಾನು ಅವರು, ನೀನು ಕನಕಪುರ ರೂರಲ್ ಕಾಲೇಜಿನ ವಿದ್ಯಾರ್ಥಿ ಅಲ್ವೇ, ನೀನು ನಮ್ಮ ಕಾಲೇಜಲ್ಲಿ ಪ್ರಥಮ ಬಹುಮಾನ ತಗೊಂಡಿದ್ಯಲ್ವೇ ಅಂದ. ಲಾ ಕಾಲೇಜಲ್ಲೂ ನೀನು ಪ್ರಥಮ ಬಹುಮಾನ ತಗೊಂಡಿದ್ದೆ, BT Parsad sir ನಿನಗೆ ಬಹುಮಾನ ಕೊಟ್ಟಿದ್ದಾರೆ, ಆಯಿತು ಅಂತ ನಾನು ಸಂಜೆ ಕಾಲೇಜಿಗೆ ಸೇರ್ಬೇಕು ಅಂತಿದ್ದೆ. ಅವರು, ಇಲ್ಲೆಲ್ಲ ನೀನು ಹಗಲು ಕಾಲೇಜಿಗೆ ಸೇರ್ಕೊ, ನಿನಗೆ ಬೇಕಾದ ಆ ಹುಡುಗ ದುಡ್ಡು ಕಟ್ಟಿದ್ದ ಅಂದಾಗ ನನಗಲ್ಲ ಅವಾಗ ಆ ಕಾಲಕ್ಕೆ 320 ರೂಪಾಯಿ ಇತ್ತು ಫೀಸು. ಎಲ್ಲಪ್ಪ ಕಟ್ಟೋದು ಅಂತ ಅಂದ್ಬಿಟ್ಟು ನನ್ನ ಕತೆ ಇಷ್ಟೇ ಅಂತಂದು ಮುಂದಕ್ಕೆ ಹೋಗ್ತಿದ್ದಾಗ ಅವ್ರು ಕರೆದು ಅವ್ರ ಹತ್ರ ದುಡ್ಡು ಎನಿಸ್ಕೋಬೇಡ ಅಂತ ಅವರೇನೇ ದುಡ್ಡು ಕಟ್ಟಿ ನನ್ನ ಕಾಲೇಜಿನ ವಿದ್ಯಾರ್ಥಿಗೆ ವ್ಯವಸ್ಥೆ ಮಾಡಿದರು. ಅದಾದಮೇಲೆ ನನಗೆ ಶಿವಪುರ ಸ್ವಾಮೀಜಿಗಳು ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರಿಗೆ ದೂರವಾಣಿ ಕರೆ ಮಾಡಿ, ಈತನ ಆದಿಚುಂಚನಗಿರಿ ಮಠದಲ್ಲಿ ವಿಜಯನಗರದಲ್ಲಿ ಒಂದು ಸೀಟ್ ಕೊಡಿ, ತುಂಬ ಪ್ರತಿಭಾವಂತನೆ ಅಂತ. ಅಲ್ಲಿಗೆ ನಾನು ಆಗ 1000 ರೂಪಾಯಿ ಇತ್ತು, ಅವರು 1 ರೂಪಾಯಿನೂ ತಗೊಳ್ದೆ ನನ್ನ ಸೀಟ್ ಕೊಟ್ಟರು. ಚರ್ಚಾ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಲೇ ಇದ್ದೆ. ಏನು ಆವಾಗ ಕನ್ನಡಪ್ರಭ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಸುಧಾ ಎಲ್ಲ ಪತ್ರಿಕೆಗಳು ನನ್ನ ಇದ್ರ ಬಗ್ಗೆ, ಅದರಲ್ಲೂ ಸುದ್ದಿ ಸಂಗಾತಿನಲ್ಲಿ NS Shankar ಅವರು 100 ಸ್ಪರ್ಧೆ 100 ಬಹುಮಾನ ಎಲ್ಲ ನನಗೆ ಹೆಸರು ಕೀರ್ತಿ ಒಂದು ನೀಲಿನ ಅವಕಾಶವನ್ನು ಸೃಷ್ಟಿಸ್ತು, ಭಾಳ ಅವಕಾಶಗಳನ್ನು ಸೃಷ್ಟಿಸ್ತು. ಯಾಕೆಂದರೆ ಅದನ್ನು ಅನುಭವದ ಮತ್ತು ಅದರ ಪ್ರಯೋಜನ ನಾನು ಪಡ್ಕೊಂಡಿದ್ದೀನಿ. ಅದಾದಮೇಲೆ ಆ ಕಾಲಕ್ಕೆ ನಾನು 100ನೇ ಚರ್ಚಾ ಸ್ಪರ್ಧೆಯಲ್ಲಿ ಬಹುಮಾನ ತಗೊಂಡಾಗ RSN ಗೌಡ್ರು ಅವಾಗ ಅಲ್ಲಿದ್ದರು. ಆಗ ವಿಶ್ವೇಶ್ವರ ಟವರ್ ಇಲ್ಲಿತ್ತು ದೂರದರ್ಶನ, ಎಲ್ಲಿ ಅಂತಂದರೆ ವಿಧಾನಸೌಧದ ಪಕ್ಕ. ಅಲ್ಲಿದ್ದಾಗ ನನ್ನ ಕುರಿತು ಇದು ಅಸಾಮಾನ್ಯ ಪ್ರತಿಭೆ, ಇವರು ಸಾಮಾನ್ಯರಂತ 1 ಗಂಟೆ ಸಂದರ್ಶನ ಅದು ಡೆಲ್ಲಿ ದೂರದರ್ಶನದಲ್ಲಿ ಬಂತು. ಅದು ದೊಡ್ಡ ಸುದ್ದಿ ಆಗೋಯ್ತು. ಅದು ನನಗೆ ಒಂದು ಪ್ರೀತಿಯನ್ನು ಒದಗಿಸ್ಕೊಡ್ತು. ಕಾಲೇಜುಗಳಲ್ಲಿ HN Ramakrishna ಒಂಥರ ಶಾಂತ ಮೇಟ್ರು ತಾಯಿಯಂತೆ ನಾನು ಒಂಥರ ಅವ್ರ ಮಗನಾಗಿ ಬೆಳೆದೆ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅವ್ರ ಮಾನಸ ಪುತ್ರನೇ ಆಗ್ತಿದ್ದೆ. HN ರಾಮಕೃಷ್ಣವ್ರಿಗೂ ಅಷ್ಟೇ, ಶಾಂತ ಮೇಡಮ್ಗೂ ಅಷ್ಟೇ, ಅಲ್ಲಿನ ಅಧ್ಯಾಪಕರುಗಳು ಬಿಡಿ ಬೋಧಕರು ಎಲ್ಲರೂ ನನ್ನ ಬಹಳ ಪ್ರೀತಿ ಅನ್ನೋರು. MH ಮರಿಗೌಡರು ಅಧ್ಯಕ್ಷರಾಗಿದ್ದರು. ಆ ಇದಕ್ಕೆ ಅಂತಲೇ ದೂರದರ್ಶನ ಬಂತು, ಕೀರ್ತಿದ. ಅವಾಗೆಲ್ಲ ಏನೋ ಅಂದರೆ VV Puram college ಅಂದರೆ ಒಂಥರ ಬೇರೆ ಬೇರೆ ಮನೋಭಾವ ಇದ್ದಿದ್ದನ್ನು ಅದನ್ನು ರಮೇಶ್ ಬಂದು ಹೊಳಸಾಕ್ತಾ ಅಲ್ಲಿ ಪ್ರತಿಭಾಶಾಲಿಗಳಿದ್ದಾರೆ ಅನ್ನೋ ಇದರಲ್ಲಿ ಅದು ಎಷ್ಟು ಅಂತಂದರೆ ನಾನು ಪುಣ್ಯವಂತ. ಅವಾಗ ಆ ಪತ್ರಿಕೆಗಳಲ್ಲಿ ಆ ಇದರಲ್ಲಿ ಎಲ್ಲನೂ ಅಷ್ಟರ ಮಟ್ಟಿಗೆ ಬರ್ತಾ ಇರೋದು. ಅದು ಅದ್ರ ಅನುಭವನೇ ಬೇರೆ. ಅದು ಆವಾಗಲೇ ನನಗೆ ಈ ಸ್ಪರ್ಧೆಗಳಿಗೆ ಹೋದಾಗ ರಾಜಕಾರಣಿಗಳ ಸಂಪರ್ಕ, ಅಧಿಕಾರಿಗಳ ಸಂಪರ್ಕ, ಮನೇಕಾ ಗಾಂಧಿ, ಆಸ್ಕರ್ ಫರ್ನಾಂಡಿಸು, ಜಾಫರ್ ಶರೀಫು, HD ದೇವೇಗೌಡರು, SM Krishna ಅವರು, ವೀರಪ್ಪ ಮೊಯ್ಲಿ ಅವರು, ಅಲ್ಲೇ ನನ್ನ ಸಂಪರ್ಕಗಳು. ಅದಾದ ನಂತರಗಳಲ್ಲೇ ನನ್ನ ಅಲ್ಲಿ ಇಂಡೋ ಸೋವಿಯತ್ ಕಲ್ಚರಲ್ ಸೊಸೈಟಿನಲ್ಲಿ ನಾನು ಸಂಚಾಲಕನ ಕೆಲಸ ಮಾಡ್ತಿದ್ದೆ. ಅಲ್ಲಿ ಸುರೇಂದ್ರ ಮತ್ತು ಅವ್ರ ಜೊತೆ ಒಡನಾಟದಲ್ಲಿ ಆಗಿನ್ನೂ ಸೋವಿಯತ್ ಯೂನಿಯನ್ ಇತ್ತು. ನಾವು ಕರ್ನಾಟಕ ಪ್ರಕಾಶನವ್ರ ಜೊತೆ ಸಂಬಂಧ ಬೆಳೀತು. ರಾಜಾರಾಮ್ ಅವರು ನಾನು ಭಾಳ ನೆನೆಸ್ಕೊಳ್ಬೇಕು, ಅವರೆಲ್ಲ ನನಗೆ ಅನ್ನಕ್ಕೆ ಆಶ್ರಯ ನೀಡಿದ್ದಾರೆ. ಅದಾದಮೇಲೆ ಅಲ್ಲಿಗೆ ರೋರಿಚ್ಚು, ವಿಶ್ವವಿಖ್ಯಾತ ಚಿತ್ರಕಲಾವಿದ ರೋರಿಚ್ಚು, ದೇವಿಕಾ ರಾಣಿಯವರು ಅವತ್ತು ಒಂದು ಪ್ರಥಮ ಬಹುಮಾನದಲ್ಲಿ ನಾನು ಬಂದಾಗ ಅದು ಎಲ್ಲ ಪತ್ರಿಕೆಗಳಲ್ಲೂ ಬಂತು. ಅಲ್ಲಿ ಸೋವಿಯತ್ ರಾಯಭಾರಿನೇ ಬಂದು ನಾವು ಕರ್ನಾಟಕದಲ್ಲಿ ನಡೆದಂಥ ಇದ್ರಲ್ಲಿ ನನಗೆ ಪ್ರಥಮ ಬಹುಮಾನಕ್ಕೆ ನನಗೆ ಬಹುಮಾನ ಸಂಜಾವಾಣಿ, ಈ ಸಂಜೆ ಎಲ್ಲ ಪತ್ರಿಕೆಗಳಲ್ಲೂ ಬಂತು ಆ ಕಾಲದಲ್ಲಿ. ಅದಕ್ಕೆ ಅಂತ. ಅದಾದಮೇಲೆ GR ಅವರು ಪರಿಚಯ ಮಾಡಿದರು, ಅನಂತ ಕೃಷ್ಣ ಭಟ್ ಅವರಿದ್ದರು ಅವ್ರದ್ದೆಲ್ಲ. ಅದಾದಮೇಲೆ ರೋರಿಚರ್ಗೆ ದೇವಿಕರಾಣಿ ಕಾಣತ್ತು, ಅವರು ನನ್ನ ಕರ್ಕೊಂಡೋಗಿ ಕನಕಪುರ ರಸ್ತೆಯಲ್ಲಿ ದೇವಿಕರಾಣಿ ಎಸ್ಟೇಟಲ್ಲಿ 6 ತಿಂಗಳು ಇಟ್ಕೊಂಡಿದ್ರು. ನಿನಗೇನು ಬೇಕು, ತಬ್ಲಿ ತಂದಿಂದ ಇದು ಮಾಡಬೇಡ ಅಂತ ಎಲ್ಲನೂ ಹೇಳೋರು. ಇವತ್ತೊಂದು ನೆನೆಸ್ಕೊಂಡಾಗ ಅಲ್ಲೊಂದು ಘಟನೆ ನಡೀತದೆ, ನಿಮ್ಗೆ ಯಾಕೋ ಹೇಳ್ಕೋಬೇಕು ಅನ್ನಿಸ್ತದೆ. ಈ ಕೋಡೆ ಸಮುದಾಯದ್ದು ಈ ಜಮೀನು ತುಂಬ ಮಾಡ್ಕೊಂಡಿದ್ದಾರೆ, ನಿಮಗೂ ಗೊತ್ತು. ಅದು XXX ಅಂದರೆ ಅದು ಹರಿ ಕೂಡ ಅವ್ರಿಗೆ ಒಂದು ಸ್ವಲ್ಪ ಸಾತ್ವಿಕ ಗುಣ ಇತ್ತು. ಆದರೆ ಪದ್ಮನಾಭ ಕೂಡ ನಾರಾಯಣ ಕೂಡ ಅವ್ರಿಗೆ ಎಲ್ಲವನ್ನೂ ಬಾಚ್ಕೋಬೇಕು ಅನ್ನೋ ಒಂದು ಗುಣ ಇತ್ತು. ನನ್ನ ಎದುರುಗಡೆ ನಾನು ಅವತ್ತು ಕುಂತಿದ್ದೆ. ಅಲ್ಲಿ ಬಿಹಾರದವರು ಒಬ್ರು ಕೆಲಸ ಮಾಡ್ತಾಯಿದ್ರು. ಬಂದು ಏಟ್ಗೆ ದೇವಿಕರಾಣಿಯವ್ರ ಮುಂದೆ ರೋರಿಚರಲ್ಲಿ ಕುಂತಿದ್ದಾರೆ. ಎತ್ತಿದ್ದು ಒಂದು ಚೆಕ್ಕನ್ನ ಪಟಾನೆ, ಎಷ್ಟು ಬೇಕಷ್ಟು ಬರ್ಕೊಳ್ಳಿ, ನಮಗೆ ಈ ಜಾಗ ಬೇಕು ಅಂದರು. ನಾನು ಇದೇನಿದು ಹಿಂಗೆ ಅಂತಂದಾಗ ಆವಾಗ ದೇವಿಕರಾಣಿಯವರು ಒಂದು ಘಟನೆ ನಡೀತು, ನನಗೆ ಇನ್ನೂ ಕಣ್ಣು ಕಟ್ಟಿದೆ. ಒಬ್ಬನ್ನ ಅವರ ಒತ್ತಾಸೆ ಇದ್ದಾರೆ ಕೆಲಸದವಳು, ಅವ್ರಿಗೆ ಗೊತ್ತಾ, ತಾಂಬಂತ ಒಂದು ಮೂಟೆ ರೂಬಲ್ನ ಒಲೆ ಒಟ್ಟೆ ಮೇಕ್ the tea ಅಂತಾರೆ, ಟೀ ಮಾಡಿಸ್ತಾರೆ. Please take the tea and get out bastards ಅಂತಾರೆ. How dare in front of my divine, ಏನು ನಿನ್ನ ಆಸ್ತಿ, ಎಷ್ಟಿದೆ ನಿನ್ನ ಆಸ್ತಿ, ಏನು ಮಾತಾಡ್ತಾ ಇದ್ದೀರಾ ನೀವು, ವಾಟ್ ನಾನು ಅದು ಮೈ ಡಿವೈನ್. ರೋರಿಚ್ಚರು ಹಿಂಗೆ ನೋಡ್ತಾ ಇರ್ತಾರೆ. ನನಗೆ ಅವಾಗ ನನಗೆ ಗೊತ್ತಿಲ್ಲ, ರೋರಿಚ್ಚರ್ಗೂ ನಮ್ಮ ಕರ್ನಾಟಕದಲ್ಲಿ ಒಂದು ಅಪ್ಪಟ ರಾಜಕಾರಣಿ ಇದ್ರು, ಸಾಹಿತ್ಯಾಭ್ಯಾಸಿ ಸಚಿವ, ಸಂತ ಮನಸ್ಸಿನ ಸಚಿವ, ತುಂಬ ನೋವು ತಾಪದಲ್ಲಿ ಬೆಂದು ನೊಂದಿರುವಂಥ ಜೀವ KH Ranganath. ನನ್ನ ಸಾಕ್ಷಿ ಪ್ರಜ್ಞೆ ಅದು, ಬುದ್ಧ ಪ್ರಜ್ಞೆ ಅದು. ಅವ್ರಿಗೂ ರೋರಿಚ್ಚರ್ಗೂ ಇತ್ತು. ಆ ಸಂದರ್ಭದಲ್ಲಿ ಇಟ್ಕೊಂಡಾಗ ಆ ರೋರಿಚ್ಚನ್ನ ಎಸ್ಟೇಟನ್ನು ಉಳಿಸ್ಬೇಕು ನಿಟ್ಟಿನಲ್ಲಿ ಬಹಳ ಶ್ರಮ ವಹಿಸ್ತಾರೆ KH Ranganath. ಅದು ಒಂದು ಕಡೆಗೆ ನಾನು ಕುಲುನಲ್ಲೂ ಹೋಗಿದ್ದೆ ಅವ್ರ ಜೊತೆನಲ್ಲಿ, ಅಲ್ಲೂ ಬರ್ಕೊಂಡಿದ್ದಾರೆ. ಇವೆಲ್ಲ ನೆನೆಸ್ಕೊಂಡಾಗ ನನಗೆ ಕಾಸು ಕರಿ ಮಾಡೋಕ್ಕೆ ತುಂಬ ದಾರಿಗಳಿತ್ತು. ಆದರೆ ನನ್ನ ಸುತ್ತೇಳೂರು ಕೇರಿ ತಾಯಿ ಅಂದರೆ ಎದೆಯಲ್ಲಿನ ಋಣ, ನನ್ನವ್ವ ನನ್ನ ಕಡೆ ಕುಂತಿರುವಂಥ ಸಾಕ್ಷಿ ಪ್ರಜ್ಞೆ ಎಲ್ಲ ಉಳಿತನ. ನನ್ನ ಸಂಪರ್ಕ ಬಂದವರೆಲ್ಲ ಉಳಿತಾನೆ.
ಅದು ವೀರೇಂದ್ರ ಪಾಟೀಲ್ ಅವರು ಇರ್ಬೋದು, KH Ranganath ಅವರು ಇರ್ಬೋದು, ಮಲ್ನಾಡು ಗಾಂಧಿ, ಅಬ್ಬಬ್ಬಬ್ಬ ಎಷ್ಟು ಪ್ರಾಮಾಣಿಕ ವ್ಯಕ್ತಿತ್ವ, HG ಗೋವಿಂದೇಗೌಡರು, ಘೋರ್ಪಡೆಯವರು, ಈ ಥರ ಎಲ್ಲದಕ್ಕೂ SM ಕೃಷ್ಣವರು ಆಗ ವಿಧಾನಸಭಾಧ್ಯಕ್ಷರಾಗಿದ್ದರು. ನಾನು ತುಂಬ ಚಟುವಟಿಕೆಗಳು ಮಾಡ್ತಿದ್ದೆ. ಒಂದು ವಾರಕ್ಕೊಂದು, 15 ದಿನಕ್ಕೊಂದೊಂದು ಯವನಿಕ, ರವೀಂದ್ರ ಕಲಾಕ್ಷೇತ್ರ, ಅದಾದ ತಕ್ಷಣಕ್ಕೆ ನಾನು ಎಲ್ಲೆಲ್ಲಿ ಅಂದರೆ ಇದು ಚಾಮರಾಜಪೇಟೆ, ಇದು ಒಂದೊಂದು ಬುಕ್ ಮಾಡೋದು, ಒಂದೊಂದು ಕಾರ್ಯಕ್ರಮ ಮಾಡ್ತಾ ಇರೋದು. ಆಗ ಭಾಳಷ್ಟು ಚಟುವಟಿಕೆ ನನಗೆ ಅವಾಗ SM Krishna ಅವರು ಒಡನಾಟ ತುಂಬ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ನಾನು ಅದನ್ನ ಯಾವತ್ತೂ ನೆನೆಸ್ಕೊಳ್ತೀನಿ. ಆದರೆ ಇಷ್ಟೂ ರಾಜಕಾರಣಿಗಳ ಹತ್ರಕ್ಕೆ ದೇವೇಗೌಡರ ಆದಿಯಾಗಿ, ವೀರೇಂದ್ರ ಪಾಟೀಲರ ಆದಿ ಅಂದಾಗೆ ನಾನು ಒಂದು ಯಾವುದನ್ನು ಸ್ವಂತಕ್ಕೆ ನಾನು ಕೇಳ್ಕೊಳ್ಳಿಲ್ಲ. ನನ್ನ ಬಂಧು ಬಳಗ ಸ್ನೇಹಿತರುಗಳಿಗೆ ಒತ್ತಾಯ ತುಂಬ. ಆ ನಿಟ್ಟಿನಲ್ಲಿ ಆಗಿನ YK ಪುಟ್ಟಸ್ವಾಮಿಗೌಡರು KPSC ಅಧ್ಯಕ್ಷರಾಗಿದ್ದರು. ನಾನು ಯಾರ್ಯಾರಿಗೆ ಒಳ್ಳೆಯರಿದ್ದಾರೆ ಅವನ್ನೆಲ್ಲ ಹುಡ್ಕೊಂಡು ಹುಡ್ಕೊಂಡೋಗಿ ಅದನ್ನು ಕೇಳ್ತಾ ಇದ್ದೆ. ಅದನ್ನು ಮಾಡಿ ಸ್ಪರ್ಧಾ ಪ್ರಪಂಚನ ನಾನು ಅವಾಗ ತಗೊಂಡಾಗ ಆಗ ಪತ್ರಿಕೆ ಹುಟ್ಟಾಕ್ಬೇಕು ಅಂತ ಅನ್ನಿಸ್ತು. ನಂದೇ ಸ್ವಂತ ಪತ್ರಿಕೆ ಅಂದಾಗ ಸ್ಪರ್ಧಾ ಪ್ರಪಂಚ ಹುಟ್ಟಾಕ್ತೆ. ಬಹಳ ಚೆನ್ನಾಗಿ ನಡೀತು. ಆಗ ಲಂಕೇಶ್ ಸೇರಿದಂತೆ ಭಾಳ ಚೆನ್ನಾಗಿ ಅನ್ಕಾಡ್ಸಿ ಕೊಟ್ಟಿದ್ರು. ಅವನ್ನೆಲ್ಲನೂ ಅಷ್ಟಷ್ಟೇ ಪ್ರಕಾರದಲ್ಲಿ 3-3 ತಿಂಗಳಲ್ಲಿ ಹಿಂತಿರುಗಿಸಿದ್ದೀನಿ. ಲಾವಣ್ಯ ಮುದ್ರಣದ ಗೋಪಾಲಕೃಷ್ಣವರು, ನಾನು ಅವ್ರ ಜೊತೆನೇ ಮುದ್ರಣ ಮಾಧ್ಯಮದಲ್ಲಿ ಪಾರ್ಟ್ನರ್ಶಿಪ್ ಆಗಿ ಕೆಲಸ ಮಾಡ್ತಿದ್ದೆ. ಆ ಕನ್ನಡ ಸಂದೇಶ ಅಂತ ಒಂದು ಪತ್ರಿಕೆ ಮೂಲಕ ನಾನು ಚಿಕ್ಕದಾಗಿ ಕಟ್ಕೋಬೇಕು ಅಂತ ಅದು ವಿಸ್ತಾರ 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 ಆಗಿ ಬಹಳ ನನ್ನಲ್ಲೂ ಅಷ್ಟೇ ನನಗೆ ಪ್ರತಿಸ್ಪರ್ಧಿಯಾಗಿ ದಿಕ್ಸೂಚಿ ಉಟ್ಕೊಳ್ತು. ಆದರೆ ಒಂದು ಮಾತಾಡ್ಬೇಕಾದ್ರೆ ಆ ಪಾಟೀಲ್ರನ್ನ ಕೇಳಿ ನನಗೆ ಜಾಹೀರಾತು ಕೊಟ್ಟರೆ ಅವ್ರಿಗೊಂದು ಕೊಡಿ ಅಂತ ಕೊಡ್ಸಿದ್ದೀನಿ ನಾನು. ನನಗೆ ಅಷ್ಟು ಮಟ್ಟಿಗೆ ಸೌಹೃದಯತೆ ಇದೆ. ಇನ್ನೊಬ್ರು ಕಂಡು ನಾನು ಯಾವತ್ತೂ ಕರುಬು ಇಲ್ಲ. ಏನು ಅದು ನನ್ನ ಈಗಿನ ಪಬ್ಲಿಕ್ TV ರಂಗರಿಗೂ ಗೊತ್ತು. ನಾನು ಸ್ಪರ್ಧಾ ಪ್ರಪಂಚ ಮಾಡ್ತಿದ್ದಾಗ ಅದು ಯಾವ್ಯಾವ ಯಾವ್ಯಾವ ನಿಟ್ಟಿನಲ್ಲಿ ಅಂತ ನನಗೆ. ಅದಾದಮೇಲೆ ಜಗತೀಕರಣ ಬಂತು. ನ್ಯೂಸ್ ಪ್ರಿಂಟ್ ಅಲೋಕೇಶನ್ಸಲ್ಲಿ ಮುಂಚೆ ಥರ ಇರಲಿಲ್ಲ. ನಾನು ಹೋಗ್ತಾ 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 ಆ ಕಾಲಕ್ಕೆ ನಾನು ಜಾಹೀರಾತಿನ ಜಾದೂಗಾರಾಗಿದ್ದೆ. ಅದು ಅಷ್ಟರ ಮಟ್ಟಿಗೆ ಮುದ್ರಣದಲ್ಲೇ ಮಾಡಿದ ಮುದ್ರಣದಲ್ಲಿ ಲಾಭದಲ್ಲಿ ಅರ್ಧ ಪಾಲನ್ನು ಅಲ್ಲಿ ಕೆಲಸ ಮಾಡ್ತಾ ಅಚ್ಚು ಮಳೆ ಹೊಡಿತಾರ ಅವ್ರಿಗೆ ಹಂಚ್ಬಿಟ್ಟು ಆಗ್ತಾನೆ ಕಂಪ್ಯೂಟರ್ ಬಂದಿತ್ತು. ಆವಾಗ ಅದ್ರದ್ದು ಪಲ್ಲಟಗಳು ಒಂದೊಂದಾಗಿ. ಅದಾದಮೇಲೆ ಪುನಃ ನಾನು ಯಾಕೋ ಪತ್ರಿಕೆ ಮಾಡ್ತಾ ನಾನು ಗುಲಾಮ್ಗಿರಿಗೆ ಬಿದ್ದು ಬಿಡ್ತೀನಿ ಅಂತ ನನ್ಗೆ ಅನ್ನಿಸ್ತು. ಚಲೋ ನೀರು ಕುಡ್ದು ಅದು ಅನ್ನಿಸ್ತು. ಅನ್ನಿಸಿದ ಮೇಲೆ ಅರೆ ಇದೇನಿದು ನನ್ನ ಆವಾಗಲೇ ನಾನು ಈ ಹಿಂಬದಿ ಚಿತ್ರಗಳನ್ನು ಸ್ಪರ್ಧಾ ಪ್ರಪಂಚ ಪತ್ರಿಕೆನ ತಾವು ನೋಡ್ಬೋದು. ಪ್ರತಿ ಚಿತ್ರದಲ್ಲೂ ಈ ಅನಾಥತೆ ಬಗ್ಗೆ, ಯಾಕೆ ನನ್ನ ತಬ್ಲಿತನದ ಬಗ್ಗೆ ನಾನು ಚಿತ್ರ ಹಾಕಿ ಅದನ್ನು ಹಿಂಬದಿ ರಕ್ಷಾಪಟದಲ್ಲಿ ಮಾಡ್ತಾ ಇದ್ದೆ. ಅದು ಬಹಳಷ್ಟು ಅದ್ರ ಕತೆಗಳೇ ಬಹಳಷ್ಟಿವೆ. ಅದನ್ನು ಕೀರಮ್ಮರು ಭಾಳ ಸೈಕಾಲಜಿಕಲಿ ನನಗೆ ಎಕ್ಸ್ಪ್ಲೇನ್ ಮಾಡಿದರು. ಅಲ್ಲೇ ಕವಿತೆಗಳು ಕಟ್ತಾ ಇದ್ದೆ. ಕರಿಬೆಲ್ಲವಲ್ಲವ ನಾನು, ಕನಸುಳ್ಳ ಕೂಸು, ಮುತ್ಯಾವೆ ಮಾರಿ ನನ್ನ ಮುತ್ತಿಟ್ಟು ಓಡಿಸು, ಈ ಥರ ಅನಾಥರ ಕೈಗಳು ಎತ್ತಿಕೊಳ್ಳುವ ಕೈಗಳಲ್ಲಿ, ಅದಕ್ಕೆ ಬರುವಾಗ ಬೆತ್ತಲೆ, ಬೆಳೆವಾಗ ಬೆತ್ತಲೆ, ಇರುವಾಗ ಬೆತ್ತಲೆ, ಸಾಯವಲ್ಲ ಇನ್ನು ನಮ್ಗೆ ಯಾಕೆ ಬಾಳೆಲ್ಲ ಕತ್ಲೆ ಆಗ್ತದೆ, ಈ ಅನಾಥತೆ ಅವಾಗಲೇ ಅಂದ್ಬಿಟ್ಟು ಅನಾಥರ ಆಳ ಉದ್ದ ಅಗಲ ಎತ್ತರ ಹೆಚ್ಚೆಚ್ಚು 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 ಅಂತ. ಅಷ್ಟರ ಮಟ್ಟಿಗೆ ಅದು ಬಹಳ. ಅದಾದ ಮೇಲೆ ನಕ್ಕೀರ ಜೋಕೆ ಅಂತ ಒಂದು ಚಿತ್ರ ಮಾಡಬೇಕು ಅಂತ, ಅದು ಸಾಲು ಮರ ತಿಮ್ಮಕ್ಕಂತ ತಾನು ಹೇಳ್ಕೊಂಡಿದ್ದೀನಿ, ಅವೆಲ್ಲ ತಾವು ಕಂಡಿದ್ದೀರ. ಗೋವಿಂದೇಗೌಡರ ಕೃತಜ್ಞತೆಯನ್ನು ಸ್ಮರಿಸ್ತೇನೆ, ರಂಗನಾಥವ್ರನ್ನ ನೆನೆಸ್ತೇನೆ. ಆ ಕೇರಿಗೆ ಉಳ್ಕೊಂಬಂದ್ರು ತಿಮ್ಮಕ್ಕನ ಕಾಣಕ್ಕೆ, ಅದು ಮುನ್ನೆಲೆ ತಂದಿತ್ತು. ಒಂದು ಸಣ್ಣ ಸಣ್ಣ ನನಗೊಂದು ಖುಷಿ ನನಗಿದೆ, ಸಂಭ್ರಮ ಇದೆ. ಈಗ ತಾಯಿ ಭೂತಾಯಿ ವೃಕ್ಷ ಮಾತೇವೆ ತಿಮ್ಮಕ್ಕ, ಹೇಗೇನೆ ಅವ್ರು ಕೊಟ್ಟಿ ಅಶ್ವತ್ಥರ ಕಾಲದಲ್ಲಿ 1997ರಲ್ಲಿ ಹಾಡಾಡಿಸಿ ಪುರಭವನದಲ್ಲಿ ತಿಮ್ಮಕ್ಕನ ಗೋವಿಂದೇಗೌಡರ ಕೆಲಸ ಸನ್ಮಾನ ಮಾಡಿಸಿ, ಯಾವುದೋ ಕಿತಾಪತಿ ಏನೋ ವ್ಯವಸ್ಥೆ ಇದರಲ್ಲಿ ಆ ಚಿತ್ರ ಅಲ್ಲಿಗೆ ನಿಂತಿತ್ತು. ಆ ಕಾಲಕ್ಕೆ 33 ಲಕ್ಷ ಖರ್ಚಾಗಿತ್ತು. ಕನಕಪುರ ರೋಡಲ್ಲಿ 1 ಲಕ್ಷಕ್ಕೆ ಜಮೀನು ಸಿಗ್ತಾ ಇತ್ತು. ಯಾರಿಗೂ ಒಂದು ನಯ ಪೈಸದ ಹೊಣೆಗಾರಿಕೆ ಕೊಟ್ಟಿಲ್ಲ. ರಾತ್ರಿ ಹಗಲು ಇರುಳು ಹಗಲೆಂದರೆ ನಾನು ದುಡಿದು ಸಂಪಾದಿಸಿದ ಹಣನ ಆ ಚೀಟಿ ಎತ್ತಿ ಅದೆತ್ತಿ ಇದೆತ್ತಿ ಇದೆತ್ತಿ ಪುಣ್ಯಾತ್ಮರ ಜೊತೆಗಿದ್ದರಲ್ಲ, ನಂಬಿಸಿ ಕೈ ಬಿಟ್ಟೋದ್ರು. ಅದು ಅವತ್ತ 50 ಲಕ್ಷದಲ್ಲಿ ಮಾಡ್ತಾರೆ ಅಂತಿದ್ರು, ಅದ್ರಲ್ಲಿ ಇದ್ಕೊಂಡು ಆಗಲಿಲ್ಲ. ಅದು ಒಂಥರ ಕಥೆ ಆದಾಗ ಇನ್ನು ಮುಂದೆ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಹೇಗೆ ಬಂದೆ, ನನಗೆ ಒಲವಿತ್ತು ಒಂದು ಚಿತ್ರಕಾರ್ಯದಲ್ಲಿ, ಇನ್ನೊಂದು ಇದರಲ್ಲಿ. ಅಲ್ಲಿ ಚಿತ್ರ ಇದರಲ್ಲಿ ಇದಾದಾಗ ಸಾಹಿತ್ಯದಲ್ಲಿ ನನ್ನ ಕೃಷಿನ ಕಂಡುಕೊಳ್ಬೇಕು ಅಂತ ಅಲ್ಲಿಟ್ಟೆ. ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಇದು ಯಾಕೆಂದರೆ ಒಂದೇ ಸಲ ಕಿಚ್ಚು ಕೇಳಿದರೆ ಈ ಕಾರಣಕ್ಕಾಗ್ತದೆ. ಆದರೆ ನಾನು ಇಷ್ಟು ಹೇಳಿರೋದು ಸತ್ಯದ ಯೋಗ ಮುದ್ರೆ. ನಾನು ಇಲ್ಲಿ ಯಾವುದಕ್ಕೆ ನನ್ನ ಅನುಭವಗಳದು. ಇವತ್ತದು ನಾನು ಉಸಿರಾಡ್ತಾ ಇದ್ದೀನಿ, ತೋರಿಸು ಅಂದರೆ ತೋರ್ಸೋಕ್ಕಾಗಲ್ಲ. ಅದು ನನ್ನ ಅನುಭವ, ನನ್ನ ಸತ್ಯ. ಆ ನಿಟ್ಟಿನಲ್ಲಿ ಹೇಳ್ತಾ ಇದು ಸ್ವಮರ್ಕೂ ಅಲ್ಲ. ಯಾಕೆ ನನ್ನ ಯಶಸ್ಸಿನ ಏಳಿಗೆ ಹಾದಿಗಳು ನನ್ನ ಹತ್ರ ಕಂಡುಕೊಂಡಿದ್ದೇನೆ. ಇಲ್ಲಿ ಭಾಳಷ್ಟು ನೊಂದಿದ್ದೇನೆ, ಬೆಂದಿದ್ದೇನೆ, ಬಸವಳಿದಿದ್ದೇನೆ, ಮತ್ತೆ ಧೂಳಿಂದ ಎದ್ದಿದ್ದೇನೆ. ಆ ನಿಟ್ಟಿನಲ್ಲಿ ಈ ಸಾಹಿತ್ಯ ಮತ್ತು ಈ ಬದುಕು ಪಲ್ಲಟಗಳ ಕುರಿತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಆ ನಿಟ್ಟಿನಲ್ಲಿ ನಾನು ಎಲ್ಲರನ್ನೂ ಅಗಾಧವಾಗಿ ಪ್ರೀತಿಸ್ತೇನೆ. ಎಲ್ಲ ಚೆನ್ನಾಗಿರೋಣ, ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಇಂತಿ ಪ್ರೀತಿಯಿಂದ ನಿಮ್ಮ ನಾಗತಿಹಳ್ಳಿ ರಮೇಶ್.